ಕ್ಯಾಪ್ಸಿಕಮ್ ಬೆಣ್ಣೆ 2 ಪ್ಲೇಟ್ ಸೆಟ್ಟ.
ಏಯ್,
ಕ್ಯಾಪ್ಸಿಕಮ್ ಬೆಣ್ಣೆ 2 ಪ್ಲೇಟ್.
ಬರೀ ನಿನಗೆ ಎಫೆಕ್ಟ್ ಎಲ್ಲ ಆಗೋದು ಹಿಂಗೆಲ್ಲವ ಮೇಲೆ ಒಂದೊಂದು ಗ್ಲಾಸ್ ಕೊಡು. ಮತ್ತೆ ಏನಾಗಿದೆ? ಅವ್ರ ಎಲ್ಲ ರೋಗಗಳನ್ನು ಕೊಲ್ಲದದು. ಮತ್ತೆ ಬರೋ ರೋಗ ಎಲ್ಲ ಕೊಲ್ಲೋದು. ಹೆಂಗೆ ಬೇಕಾದ್ರೆ. ಅಷ್ಟೇ. ಅಲ್ಲಿ ಎಲ್ಲಿ ಎಣ್ಣೆ ಕಾವಲ್ಲ, ನಮ್ಮ ತೋಟದ ಬಿಟ್ಟು ಎಲ್ಲೂ ನೀರಿಲ್ಲ.
ಸಿ ಪಿನ್ ಚಾರ್ಜರ್ ಇದು, ಸಣ್ಣ ಪಿನ್ನಿಂದಲ್ಲ ಇದು. ಸಣ್ಣ ಪಿನ್ ಎಲ್ಲ ಇದು ಹಾಕೋದು.
ಸಣ್ಣ ಪಿನ್.
ಕೊಡಿ, ಹಾಕೈತಾ? ರೆಡಿ ಆಯ್ತದು.
ಹ್ಞೂ.
ಸ್ವಿಚ್ ಆನ್ ಮಾಡು.
ಆನ್.
ಹಿಂಗಲ್ಲ ಇದು. ಏ, ಇದು ಭಾರಿ ಎಡವಟ್ಟು ಐತಪ್ಪ ಇದು. ಅನ್ನತ್ತ ಹಾಕ್ಬಿಡ, ಹಾಕು.
ಓ, ಹೆಣ್ಮಕ್ಳು ಹುಡುಗರು ಪಾರ್ಟಿ ಚೆನ್ನಾಗಲ್ಲ. ಹಾಂ, ಒಳಗೆ ಒಳಗೋಯ್ತೆ, ಮುಂದೋಯ್ತು, ಹಿಂಗೆ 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 ಅಂತ ಕೊಡ್ತಾರೆ. ಹೆಣ್ಮಕ್ಳಿಗೆ ವರ ಕೊಡ್ತಾರೆ, ಸರ್ವೀಸು ಕೊಡ್ತಾರೆ. ವರ ಒಳಗೆ ಸರ್ವಿಸ್ ಕೊಡ್ತಾರೆ. ದೋಸೆ, ಪಲಾವು ಏನೇನೋ ಸಿಗುತ್ತೆ, ಎಲ್ಲ ಸಿಗುತ್ತೆ. ನಾನು ಮತ್ತೊಂದು
<laughs>
ಚೆನ್ನಾಗಿ ಭಾಳ ಜನ ರಶ್.
ನೀನು ಹೇಳ್ದಲ್ಲ, ನನಗೆ
ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? Welcome to my live. ನಮಸ್ತೆ.
ನಾಲ್ಕು ಚಪಾತಿ,
ತುಂಬ ದಿನ ಆಯಿತು ಫ್ರೆಂಡ್ಸ್ ಲೈವ್ ಮಾಡಿರಲಿಲ್ಲ ನಾನು. Thanks live ಬಂದಿದ್ದಕ್ಕೆ ಎಲ್ಲರಿಗೂ. 16 ಜನ ನೋಡ್ತಾ ಇದ್ದೀರಾ ಲೈವ್, thank you. ನಮಸ್ತೆ ನಮಸ್ತೆ ಎಲ್ಲರಿಗೂ. ಟೀ ಕಾಫಿ ಆಯಿತಾ ಎಲ್ಲರದು? ನಾನು ಅದನ್ನೇ ಕೇಳ್ತೀನಿ, ಯಾಕೆ ಅಂದರೆ ಸಾಯಂಕಾಲ ಆದ ತಕ್ಷಣ ಕಾಫಿ ಟೀ ಇಲ್ದಿದ್ರೆ ಆಗೋದಿಲ್ಲ, ಎಲ್ಲರಿಗೂ ಬೇಕೇ ಬೇಕಲ್ಲ. ಕೆಲವ್ರು ಕುಡಿಯಲ್ಲ, ನಾವು ಕುಡಿತೀವಿ, ಟೀ ಕಾಫಿ ಎಲ್ಲ ಕುಡಿತೀವಿ. ಹಂಗಾಗಿ thank you ಲೈವಿಗೆ ಬಂದಿದ್ದಕ್ಕೆ, thank you. ಇವತ್ತು ಗುರುವಾರ, ಮತ್ತು ನಮ್ಮ ಮಾಂತೇಶ್ ಸರ್ ಇದು ಇವತ್ತು ಅಂತಿಮ ಸಂಸ್ಕಾರ ಮಾಡ್ತಾಯಿದ್ದಾರೆ. ಇವತ್ತು ತುಂಬ ದುಃಖ ಆಗುತ್ತೆ ಅವ್ರು ನೆನ್ಸ್ಕೊಂಡ್ರೆ. ಅವರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ಅವರಿಗೆ ನಾವು ಒಂದು ಶ್ರದ್ಧಾಂಜಲಿಯನ್ನು ಅರ್ಪಿಸೋಣ. ಅವರಿಗೆ ಅಂಥ ಒಳ್ಳೆ ಆಫೀಸರು, ಆಧುನಿಕ ಒಂದು ಕಾಲದ ಬಸವ ಅಂತ ಹೇಳ್ಬೋದು ಅವರಿಗೆ. ಬಸವನ ತತ್ವಗಳನ್ನು ಒಂದು ನೋಡಿದ್ದೀವಿ ನಾವು ಅವ್ರನ್ನ. ನಮ್ಮ ರಾಂಪುರದಲ್ಲಿ ನಮ್ಮ ಗುರುಗಳಿಗೆ ತುಂಬ ಆಪ್ತರವರು ಮಾಂತೇಶ್ ಸರು. ನಮ್ಮ ಗುರುಗಳು ಕೊರೋನಾದಲ್ಲಿ ಹೋಗ್ಬಿಟ್ರು ಅವರು. ಈ ಸರ್ ನೋಡ್ರಿ ಎಷ್ಟು ಅನಾಹುತ ಅಂದರೆ ತುಂಬ ತುಂಬ ದುಃಖ ಆಗುತ್ತೆ ಅವ್ರು ನೆನೆಸ್ಕೊಂಬಿಟ್ರೆ ನಮಗೆ. ಜೀವನ ಯಾರ್ದು ಶಾಶ್ವತ ಅಲ್ಲ ಫ್ರೆಂಡ್ಸ್, ಇದು ತುಂಬ ಕಷ್ಟ. ವೆಹಿಕಲ್ಗಳಲ್ಲಿ ಹೋಗೋರು ದಯವಿಟ್ಟು ಸೀಟ್ ಬೆಲ್ಟಗಳನ್ನು ಹಾಕೊಳ್ರಿ ಪ್ಲೀಸ್. ನನ್ನ ಯೂಟ್ಯೂಬ್ ಚಾನಲ್ ಮೂಲಕ ಕೈ ಮುಗಿದು ಕೇಳ್ಕೊತೀನಿ. ಬೈಕಲ್ಲಿ ಹೋಗೋರು ಅಷ್ಟೇ, ದಯವಿಟ್ಟು ದಯವಿಟ್ಟು ಬೈಕಲ್ಲಿ ಹೋಗೋರು ರೂಲ್ಸನ್ನು ಫಾಲೋ ಮಾಡಿ. ನಿಮ್ಮ ಆಯುಷ್ಯು ಆರೋಗ್ಯ ಚೆನ್ನಾಗಿರಲಿ ಅಷ್ಟೇ ನಾನು ಕೇಳ್ತೀನಿ ಯಾರಿಗೇ ಆಗಲಿ. ನನಗೆ ಸರ್ದು ತುಂಬ ನೋವಾಗ್ಬಿಟ್ಟಿದೆ ನಿನ್ನೆ ಅಂತೂ, ನೆನ್ಸ್ಕೊಳಕ್ಕೆ ಆಗಲ್ಲ ಅವರಿಗೆ.
ಅವರು ನೋಡ್ರಿ, ಅಣ್ಣ ತಮ್ಮಗಳು ಎಲ್ಲರೂ ಒಂದೇ ಸಲ. ದೇವರು ಯಾರಿಗೂ ಇಂಥ ನೋವು ಕೊಡಬಾರ್ದು ಅಂತ ಬೇಡ್ಕೊಂತೀನಿ ನಾನು. ತುಂಬ ಹುಷಾರಾಗಿರ್ರಿ ಗಾಡಿಯಲ್ಲಿ ಹೋಗೋ ಅಂಥವ್ರು, ದಯವಿಟ್ಟು ಹುಷಾರಾಗಿ ಹೋಗ್ರಿ, ಆದಷ್ಟು ಹುಷಾರಾಗಿ ಬರ್ರಿ ಮನೆಗೆ. ನಿಮ್ಮ ಫ್ಯಾಮಿಲಿ ಮತ್ತು ನಿಮ್ಮನ್ನೆಲ್ಲ ಅವ್ರ ಪಾಪ ಎಷ್ಟು ಅವ್ರಿಗೆ ನಿಮ್ಮ ಪ್ರೀತಿ ಯಾರೂ ಕೊಡೋಕ್ಕಾಗಲ್ಲ. ತಂದೆ ಪ್ರೀತಿ, ಅಣ್ಣನ ಪ್ರೀತಿ, ತಾಯಿ ಪ್ರೀತಿ, ಬೇರೆಯವ್ರು ಎಷ್ಟೋ ಸಮಾಧಾನ ಹೇಳ್ಬೋದು. ನಿಮ್ಮ ಫ್ಯಾಮಿಲಿಯವರು ನಿಮ್ಮನ್ನು ಅವ್ರನ್ನ ಕಳ್ಕೊಂಡಾಗ ಅವ್ರ ಪ್ರೀತಿ ಯಾರೂ ಕೊಡೋಕ್ಕಾಗಲ್ಲ ಸ್ನೇಹಿತರೆ. ದಯವಿಟ್ಟು ಹೇಳ್ತೀನಿ, ಹುಷಾರಾಗಿರ್ರಿ. ಆದಷ್ಟು ವೆಹಿಕಲಲ್ಲಿ ಹೋಗೋ ಅಂಥವ್ರು ಕೈ ಮುಗಿದು ಕೇಳ್ಕೊಂತೀನಿ. ನಮ್ಮ ಸರ್ರು ತುಂಬ ಒಳ್ಳೆ ಸರ್ ಅವರು. ನಮ್ಮ ಗುರುಗಳು ಕೊರೋನಾದಲ್ಲಿ ಅಡ್ಮಿಟ್ ಆದಾಗ ತುಂಬ ಕೇರ್ ಮಾಡಿದ್ರು. ಎಲ್ಲರಿಗೂ ಅಷ್ಟೇ ಅವರು, ಒಬ್ಬರಿಗೆ ಅಂತ ಅಲ್ಲ, ತುಂಬ ಜನಕ್ಕೆ ಬೇಕಾದಂಥ ವ್ಯಕ್ತಿ. ಬಸವಣ್ಣನವ್ರನ್ನೇ ನೋಡ್ದಂಗೆ ಅವರ ಸ್ಪೀಚೆಲ್ಲ ಯೂಟ್ಯೂಬಲ್ಲಿ ನಾನು ನೋಡಿದ್ದೀನಿ, ಕೇಳಿದ್ದೀನಿ ಭಾಳ. ತುಂಬ ದುಃಖ ಆಗುತ್ತೆ ಅವ್ರನ್ನ ಸರ್ನ ನನಗೆ ತುಂಬ. ನಾನು ಯೂಟ್ಯೂಬು ನಿನ್ನೆ ನೋಡ್ತಾ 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 ನನಗೆ ಅದು ಹೇಳೋಕ್ಕಾಗಲ್ಲ, ನನ್ನ ಕೈಯಲ್ಲಿ ನಿಮ್ಮ ಹತ್ರ ಮಾತಾಡೋ ಶಕ್ತಿನೇ ಇಲ್ದಂಗೆ ಆಗ್ಬಿಟ್ಟಿದೆ ನನಗೆ. ಆದರೂ ನಿಮ್ಮ ಹತ್ರ ಮಾತಾಡೋಣ ಸ್ವಲ್ಪನಾರ ಹೊತ್ತು ಲೈವಲ್ಲಿ ಬಂದೆ ಮಾತಾಡೋಣ ಅಂತ ಹೇಳಿ. ನಮ್ಮದು ಹೋಟೆಲ್ ಫ್ರೆಂಡ್ಸ್ ಇದು, ಹೋಟೆಲಲ್ಲಿ ಲೈವ್ ಮಾಡ್ತಾಯಿದ್ದೀನಿ. ದಯವಿಟ್ಟು ನೀವು ಸೀಟ್ ಬೆಲ್ಟ್ ಹಾಕೊಳ್ರಿ ಕಾರಲ್ಲಿ ಹೋಗೋರು, ಪ್ಲೀಸ್. ನಿಮಗೆ ಆಕ್ಸಿಡೆಂಟ್ಸ್ಗಳು ಸ್ವಲ್ಪ ಅದ್ರ ಬಗ್ಗೆ ತಿಳುವಳಿಕೆ ಇರಲಿ. ಆದರೂ ದೇವರವ್ರಿಗೆ ಈ ಥರ ಕರ್ಕೊಂಡು ಹೋಗ್ಬಾರ್ದಾಗಿತ್ತು. ಭಗವಂತ ಅವ್ರನ್ನ ನಮ್ಮಿಂದ ಅವ್ರನ್ನ ದೂರ ಮಾಡಬಾರ್ದಾಗಿತ್ತು. ತುಂಬ ಕೆಲಸಗಳಾಗ ಅಂಥವಿರ್ತವೆ ಅಂಥ ಮಹಾನ್ ವ್ಯಕ್ತಿಗಳಿಂದ. ಅಂಥ ಗುರುಗಳು ಗುರು ರೂಪದಲ್ಲೇ ಇದ್ರು ಅವರು, ಒಂಥರ ಬಸವಣ್ಣನವ್ರ ಥರ ಯಾರಿಗೂ ಭಿನ್ನ ಭೇದ ಮಾಡ್ತಿರ್ಲಿಲ್ಲ ಅವರು, ಅಲ್ವಾ? 16 ಜನ ನೋಡ್ತಾ ಇದ್ದೀರಲ್ಲ ಇವು. Thank you, thank you, thank you ಎಲ್ಲರಿಗೂ. Thank you friends. ನನಗೆ ಮಾತಾಡಬೇಕು ಅನ್ನಿಸ್ತು. ತುಂಬ ದುಃಖನೂ ಆಗುತ್ತೆ ಮನೆಯವ್ರನ್ನ ಕಳ್ಕೊಂಡಾಗ. ಅವರ ಒಂದು ಇದನ್ನು ಯಾರೂ ತುಂಬೋಕ್ಕಾಗಲ್ಲ, ಅವ್ರ ಸ್ಥಾನನ ಯಾರೂ ತುಂಬೋಕ್ಕಾಗೋದಿಲ್ಲ. ಎಷ್ಟೇ ಜನ ಇದ್ರೂ ಅಷ್ಟೇ, ಅಪ್ಪ ಅಪ್ಪನೇ, ಮಗ ಮಗನೇ, ತಾಯಿ ತಾಯಿನೇ, ತಂದೆ ತಂದೆನೇ ಅಲ್ವಾ? ಬೇರೆಯವರೆಲ್ಲ ಸುಮ್ಮನೆ ಧೈರ್ಯ ಹೇಳ್ಬೋದು ನಾವು ಅಷ್ಟೇ. ಯಾರೂ ಅವರ ಒಂದು ಸ್ಥಾನನ ತುಂಬಲಿಕ್ಕೆ, ಆಮೇಲೆ ಬೇರೆಯವರಿಗೂ ತುಂಬ ಅವರಿಂದ ಕೆಲಸಗಳಾಗ ಅಂಥದ್ದಿತ್ತು ಎಷ್ಟೋ ಜನಗಳಿಗೆ. ಎಷ್ಟೋ ಅವ್ರ ಮುಂದಿನ ಒಂದು ಯೋಜನೆಗಳು ಹಾಕ್ಕೊಂಡಿದ್ರು ಏನೋ, ಈ ಥರ ಮಾಯ ಮಾಡಿಬಿಟ್ಟ ಭಗವಂತ. ಅವ್ರ ಮನೆಯವರಿಗೆ ತುಂಬ ಒಂದು ಈ ನೋವನ್ನು ತಡ್ಕೊಳೋ ಅಂಥ ಶಕ್ತಿ ಕೊಡಲಿ ಮಹಾದೇವ ಅಂತ ಬೇಡ್ಕೊಂತೀನಿ ಅಷ್ಟೇ ನಾನು. ಸ್ವಾಮಿ, ಹಿಂಗೆ ಕರ್ಕೊಂಡು ಹೋಗ್ಬಾರ್ದು ಎಲ್ಲರನ್ನೂ.
ತುಂಬ ದುಃಖ ಆಗುತ್ತೆ ಫ್ರೆಂಡ್ಸ್. ನಾವು ಹೇಳ್ತೀವಿ ಬಂಗಾರ ತಗೋಬೋದು, ಬೆಳ್ಳಿ ತಗೋಬೋದು, ಆಸ್ತಿ ತಗೋಬೋದು, ಆಯುಷ್ಯನ ತಗೊಳಕ್ಕಾಗಲ್ಲ ಯಾರು, ಆರೋಗ್ಯ ತಗೊಳಕ್ಕಾಗೋದಿಲ್ಲ. ತುಂಬ ದುಃಖ ಆಗುತ್ತೆ ನೆನೆಸ್ಕೊಂಡ್ರೆ ನನಗೆ. ನಿನ್ನೆ ಅಂತೂ ನಾವು ಭಾಳ ಹೊತ್ತು ಅವ್ರನ್ನ ನೋಡ್ತಾ ಇದ್ವಿ ಟಿವಿಯಲ್ಲೆಲ್ಲ, ಒಂದು ಯೂಟ್ಯೂಬಲ್ಲಿ ನಾನು ನೋಡ್ತಾ ಇದ್ದೆ. ಏನು ನನಗೆ ಮಾತಾಡೋಕ್ಕೆ ಮನಸ್ಸು ಬಂದಿಲ್ಲ ನಿನ್ನೆ. ಮಾತಾಡೋಣ ಅಂತ ಆಸೆ ಇತ್ತು, ಆದರೆ ಮಾತಾಡೋಕ್ಕಾಗಲಿಲ್ಲ. ಸಾರಿ ಫ್ರೆಂಡ್ಸ್. ಆದರೂ ತುಂಬ ಹುಷಾರಾಗಿರ್ರಿ ಅಂತ ಹೇಳ್ತೀನಿ ನಾನೆಲ್ಲರಿಗೂ. ನಿಮ್ಮ ಒಂದು ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ರಿ. ವೆಹಿಕಲಲ್ಲಿ ಓಡಾಡೋರು ತುಂಬ ಒಂದು ಜಾಗ್ರತೆಯಿಂದ ಇರಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ತುಂಬ ದುಃಖ ಆಗುತ್ತೆ ನನಗೆ. ಧನ್ಯವಾದಗಳು ಸ್ನೇಹಿತರೆ. ಇಷ್ಟೇ ಲೈವ್ ಮಾಡ್ತೀನಿ ಇವತ್ತು. ಖಂಡಿತ ನಾಳೆ ಇನ್ನೊಂದು ಸಲ ಯಾವಾಗಾರು ಮಾತಾಡೋಣ. Thank you ಎಲ್ಲರಿಗೂ. Thank you so much.